ಕಂಪ್ಲಿ ತಾಲೂಕಿನ ಕೆಲ ರಸ್ತೆಗಳ ವಿಚಾರವಾಗಿ ಶಾಸಕ ಗಣೇಶ್ ಪ್ರತಿಕ್ರಿಯೆ. ಮುದ್ದಾಪುರ ರಸ್ತೆ ಅಭಿವೃದ್ಧಿಯನ್ನ ಶೀಘ್ರದಲ್ಲೇ ಮಾಡಲಾಗುತ್ತೆ. ಕೋಟೆಯಿಂದ ನೀರಾವರಿ ಇಲಾಖೆವರೆಗೂ ಹಾಗೂ ಸೋಮಪ್ಪ ಕೆರೆಯಿಂದ welcome ಬೋರ್ಡ್ವರೆಗೂ ರಸ್ತೆ ಅಭಿವೃದ್ಧಿ ಮಾಡಲಾಗುತ್ತೆ. ಈಗ ಮಳೆ ಇರೋದ್ರಿಂದ ಕೆಲಸಕ್ಕೆ ತೊಂದರೆಯಾಗುತ್ತೆ. ಅಧಿವೇಶನ ಮುಗಿದ ಮೇಲೆ ರಸ್ತೆ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೆತ್ತಿಕೊಳ್ಳಲಾಗುತ್ತೆ ಎಂದು ಶಾಸಕ ಜೆಎನ್ ಗಣೇಶ್ ಹೇಳಿಕೆ ಕೊಟ್ಟಿದ್ದಾರೆ.
ಸರ್ ಅದು.
ಕಾಂಟ್ರಾಕ್ಟರ್ ಕಟ್ ಮಾತಾಡ್ರಿ, ಒಂದು ಸ್ವಲ್ಪ ಮಳೆ ಗಿಳೆ ಸಿಂಪ್ಟಮ್ ಇದೈತಲ್ಲ, ಹಂಗಾಗಿ ತೊಂದರೆ ಇದಾಗ್ತೈತಿ.
ಹಾಂ ಹಾಂ.
ನಂದು ಕೂಡ ಅಧಿವೇಶನ ಐತಿ, ಗುರುವಾರ ಇಲ್ಲ ಶುಕ್ರವಾರ ಬರ್ತೀವಿ. ಅದೊಂದು ಆಗಿಲ್ಲ ಮುದ್ದಾಪುರ ರಸ್ತೆ. ಅದಾದ್ಮೇಲೆ ನಮ್ಮ ಹೊಳೆಯಿಂದ ಕೋಟೆಯಿಂದ ಅಪ್ ಟು ಎಲ್ಲಿ ನಮ್ಮ ಕ್ರಾಸ್ ಇದು
ಹ್ಞೂ. ಸರ್ಕಲ್. ಹಾಂ, ಮಾಡಿ.
ನಮ್ಮ ಕುರುಗೋಡು ಕ್ರಾಸ್ ಏನು ಬರ್ತೈತಿ ಕುರುಗೋಡು ರೋಡಿಗೆ ನೀರಾವರಿ ಆಫೀಸ್ವರೆಗೆ, ಆಮೇಲೆ ಸೋಮಪ್ಪ ಕೆರೆಯಿಂದ welcome ಬೋರ್ಡ್ವರೆಗೆ ಇವಿಷ್ಟಿದೆ.
ಹ್ಞೂ ಹ್ಞೂ.